ನೀವು ಇಲೆಕ್ಷನ್ದಾಗ ಗೆಲ್ಲಿ ಜನರ ಪರವಾಗಿ ಕೆಲಸ ಮಾಡಬೇಕು.
ಈಗ ಜನ ಹಣ ಎಂಡ ಎಲ್ಲ ಕೊಟ್ಟಿಲ್ಲ ಅಂದ್ರೆ ಓಟ್ ಹಾಕಲ್ಲ, ಜಾತಿ ಧರ್ಮದ ವಿಚಾರಗಳು ಮಾತಾಡಿಲ್ಲ ಓಟ್ ಹಾಕಲ್ಲ ಅಂತಾರೆ.
ಅದು ಎಲ್ಲ ಸುಳ್ಳು. ಏನು ನಾವು ಒಂದು ಮಾತು ಅಂದ್ರೆ ನಿಮ್ಗೆ ಹೇಳಿವ ಅಂದ್ರೆ ಒಂದ ಮಾತು, ನಾವು ಹಣ ರೊಕ್ಕ ತಗೊಂಡು ಯಾವಾಗ ಓಟ್ ಕೊಟ್ಟಿಲ್ಲ ಏನ್ರಿ.
ತಗೊಂಡ್ಬೇಕು ಎಲ್ಲ ದವಾಖಾನಿಂದ ಹಿಡಿದು ಎಲ್ಲಾನು ಸಮಸ್ಯೆ ಆಗ್ಬೇಕ್ರಿ. ಇವು ಪ್ಲಾಟ್ ಕೊಡೋದು ಎಲ್ಲ ಮಾಡೋದು ಲಂಚ ತಿಂತಾರಲ್ಲ, ಅದಾಗಬಾರ್ದು. ನಳದ ಬಿಲ್ ಕಮ್ಮಿ ಆಗ್ಬೇಕು, ಎಲ್ಲಾನು ಆಗ್ಬೇಕ್ರಿ.
ಎಷ್ಟು ತುಂಬಿದ ಮೇಲೆ ಹೈಟ್ ಐತಿ, ಇದು ಎಲ್ಲ ಪ್ರಾಬ್ಲಮ್ ಐತಿ ಸರ್. ಅದು ಸ್ವಲ್ಪ ಭಾಳ ಕಷ್ಟ ಐತಿ. ಯಾವ ಸರ್ಕಾರ ಬರ್ಲಿ ಏನು ಉಪಯೋಗ ಇಲ್ಲ.
ಈ ಸಲ ನೀವು ಇಂಥ ಒಳ್ಳೆ ವ್ಯಕ್ತಿ, ಒಳ್ಳೆ ಪಕ್ಷನ ಬೆಂಬಲಿಸ್ತೀರಾ ಶಿಗ್ಗಾವಿಲಿ?
ಹಂಡ್ರೆಡ್ ಪರ್ಸೆಂಟ್ ಇಂಥ ನಮ್ಗೆ ಅವಕಾಶ ಐತಿ ನಮ್ಮ ಕರ್ನಾಟಕ.
ಈಗ ಒಳ್ಳೇದಾಗತ್ತೈತಿ. ಒಳ್ಳೇದು ಒಳ್ಳೇದು ಮಾಡೋದು ನಮ್ಗೆ ಹಬ್ಬ ಐತಿ. ನಮ್ಮ ಲಂಚ ಪಂಚಿಗೆ ನಮ್ಗೆ ಇದು ಇಲ್ಲ, ಕೆಲಸ ಆಗ್ಬೇಕು. ಏನಿದ್ರ ಕೆಲಸ ಆಗಿದೆ, ಬಡ್ರದು ಬಗತ್ರದು ಕುಂಡ್ರದು ಕುಂಡ್ರದು ಎಲ್ಲ ನಡಿಬೇಕು. ಇದ್ರ ಬಗ್ಗೆ ಕೆಲಸ ಕೆಲಸ ವಿಧವಾರ್ದು.
ನಿಮ್ಗೆ
ಒಳ್ಳೇದು ಅನ್ಸುತ್ತೆ ಸರ್, ಒಳ್ಳೇದು ಅನ್ಸುತ್ತೆ. ದಬ್ಬಾಳಿಕೆ ಎಲ್ಲ ಕಮ್ಮಿ ಆಗಲಿ.